ನಾವು ಇಷ್ಟು ಕಷ್ಟವನ್ನು ಅನುಭವಿಸ್ತಿರುವಾಗ ಅವರು ನಮಗೆ ಸಹಾಯ ಮಾಡ್ತಿರಲಿಲ್ಲ ಅಂದರೆ ನಾವು ಹೀಗೆ ಇರಲು ಕಾರಣ ಆಗ್ತಿರಲಿಲ್ಲ.
ಹ್ಮ್.
ಅದು ನಿಜವಾಗಿ ಒಂದು ಅರ್ಹ ವ್ಯಕ್ತಿಗಳಿಗೆ ಒಂದು ಸಹಾಯ ಮಾಡಿದಂಥ ಒಂದು ಒಳ್ಳೆಯ ಕೆಲಸ ಅವರು. ಕೆಲವೊಬ್ಬರು ಸಮಾಜದಲ್ಲಿ ಈಗಲೂ ಕೂಡ ಒಂದು ಒಳ್ಳೆಯ ಕೆಲಸ ಮಾಡುವವರು ಇರುವುದು ನಮಗೆ ಬಹಳ ಸಂತೋಷದಾಯಕ. ನಾ ಕಾಲ ನಿಜವಾಗಿ ಕೆಟ್ಟು ಹೋಗಿಲ್ಲ.
ಸರ್ ನಮಸ್ತೆ ಸರ್.
ನಮಸ್ತೆ.
ಸರ್ ಹೇಗಿದ್ದೀರಾ?
ಚೆನ್ನಾಗಿದ್ದೇವೆ ನಾವು.
ಸರ್, ನಿಮ್ಮ ಒಂದು ಕಾಲೇಜಿನ ಎರಡು ಮಕ್ಕಳಿದ್ದಾರೆ.
ಹೌದು, ಅಕ್ಷಯ್ ಕುಮಾರ್ ಮತ್ತು ಅಕ್ಷತ್.
ಹೆಸರು ಈ ಕಾಲೇಜ್ ಬೆಳಕು ಕಾರ್ಯಕ್ರಮದಲ್ಲಿ ಬೆನಿಫಿಟರ್ ಮತ್ತೆ ಈ ಪದ್ಮರಾಜ್ ಪೂಜಾರಿ ಅವರು ಇವರ ಒಂದು ಸಂಪೂರ್ಣ ಶಿಕ್ಷಣ ವೆಚ್ಚವನ್ನು ನೋಡ್ಕೊಳ್ಳಿಕ್ಕೆ ನೋಡ್ಕೊಳ್ತಾ ಇದ್ದಾರೆ.
ಹಾಂ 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 ಹಾಂ
ಸೊ ಇವರು ಹೇಗೆ ಸರ್, ಮಕ್ಕಳು ಶಾಲೆ ಸ್ಕೂಲಲ್ಲಿ ಹೇಗೆ ಓದ್ತಾ ಇದ್ದಾರೆ? ಹೇಗೆ?
ಒಳ್ಳೆಯ ಮಕ್ಕಳು. ಅವರ ಮೇಲೆ ಯಾವುದೇ ರೀತಿಯ ಒಂದು ಕಂಪ್ಲೇಂಟ್ಗಳಾಗಲಿ ಏನು ಕೂಡ ಉಪನ್ಯಾಸಕರ ಸ ವತಿಯಿಂದ ಏನೂ ಬರಲಿಲ್ಲ.
ಹಾಂ.
ಒಳ್ಳೆಯ ರೀತಿಯಿಂದ ಅವರು ಇಲ್ಲಿ ಕಾಲೇಜಲ್ಲಿ ತರಗತಿಗಳಲ್ಲಿ ಅಧ್ಯಯನ ಮಾಡ್ತಾ ಇದ್ದಾರೆ. ನಮ್ಮ ಹೆಮ್ಮೆಯ ಇಬ್ಬರು ವಿದ್ಯಾರ್ಥಿಗಳು. ನಮ್ಮ ಸಂಸ್ಥೆಯಲ್ಲಿ ಇದು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅತಿ ಹೆಚ್ಚು ವಿದ್ಯಾರ್ಥಿಗಳಿರುವಂಥ ಒಂದು ವಿದ್ಯಾಸಂಸ್ಥೆ. ಈ ವರ್ಷ ಸಾವಿರದ ನೂರು ವಿದ್ಯಾರ್ಥಿಗಳು ಇಲ್ಲಿ ಅಧ್ಯಯನ ಮಾಡ್ತಾ ಇದ್ದಾರೆ. ಕಲಾ ವಿಭಾಗ, ವಾಣಿಜ್ಯ ವಿಭಾಗ, ವಿಜ್ಞಾನ ವಿಭಾಗ ಮೂರೂ ಕಾಂಬಿನೇಷನ್ಗಳು ನಮ್ಮ ಈ ಸಂಸ್ಥೆಯಲ್ಲಿದೆ. ಎಲ್ಲ ರೀತಿಯ ಸೌಲಭ್ಯಗಳು ಮಕ್ಕಳಿಗೆ ಅತೀ ಒಂದು ಕಡಿಮೆ ಒಂದು ದರದ ಶುಲ್ಕದಲ್ಲಿ ಮಕ್ಕಳಿಗೆ ವಿದ್ಯಾಭ್ಯಾಸ ಸಿಗುವಂಥ ಒಂದು ಒಂದು ಭಾಗ್ಯವಂತ ಒಂದು ಕಾಲೇಜಿದು. ಮಧ್ಯಾಹ್ನದಲ್ಲಿ ಹತ್ತಿರದಲ್ಲಿ ನಮ್ಮ ಮಹಾಲಿಂಗೇಶ್ವರ ದೇವಸ್ಥಾನದ ಒಂದು ಅನ್ನಪ್ರಸಾದ ಕೂಡ ಮಕ್ಕಳಿಗೆ ಸಿಗ್ತಾ ಇದೆ. ಎಲ್ಲ ರೀತಿಯ ಸೌಲಭ್ಯಗಳು, ಕನಿಷ್ಠ ಸೌಲಭ್ಯಗಳು, ಎಲ್ಲ ರೀತಿಯ ಸೌಲಭ್ಯಗಳು ಮಕ್ಕಳಿಗೆ ಸಿಗ್ತಾ ಇದೆ. ಮಕ್ಕಳಿಗೆ ನೂರರಲ್ಲಿ ನೂರು ಪ್ರತಿ ಸಬ್ಜೆಕ್ಟು, ಒಂದು ಆರುನೂರಲ್ಲಿ ಆರುನೂರು ಬರುವಷ್ಟು ಏನೂ ತೊಂದರೆ ಇಲ್ಲದಂಥ ವ್ಯವಸ್ಥೆ ಈ ಸಂ ನಮ್ಮ ಸಂಸ್ಥೆಯಲ್ಲಿದೆ.
ತೊಂದರೆ ಇಲ್ಲ ಸರ್. ಈ ಮಕ್ಕಳು ಈಗ ಬೆಳಕು ಕಾರ್ಯಕ್ರಮದಲ್ಲಿ ಒಂದಷ್ಟು ನೊಂದಾರಿಗೆ ಬೆಳಕಾಗಿರೋ ಒಂದು ಕಾರ್ಯಕ್ರಮ ಪಬ್ಲಿಕ್ ರಂಗನಾಥ್ ಅವರದ್ದು.
ಹೌದು ಹೌದು ಹೌದು,
ಯಾರು ಇಲ್ಲದ ಸಂದರ್ಭದಲ್ಲಿ ಪದ್ಮರಾಜ ಪೂಜಾರಿ ಅವರು ಇವರಿಗೆ ಬೆನಿಫಿಟರ್ ಆಗಿ ಬಂದದ್ದು. ತಮಗೆ ಇಂಥ ಒಂದು ಪಬ್ಲಿಕ್ ಬೆನಿಫಿಟರ್ ಅನ್ನು ಕಾಣುವಾಗ ತಮಗೆ ಏನ್ ಏನ್ ಅನಿಸ್ತದೆ ಸರ್?
ಬಹಳ ಖುಷಿ ಕಾಣ್ತಾ ಇದೆ.
ಹಾಂ
ಇಂಥ ಒಂದು ಯೋಗ್ಯವಾದಂಥ ವಿದ್ಯಾರ್ಥಿಗಳಿಗೆ ಪದ್ಮರಾಜ ಪೂಜಾರಿ ಅವರು ಈ ಒಂದು ಡೊನೇಷನ್ ಮಾಡಿದ್ದಾರೆ.
ಹಾಂ ಹಾಂ
ಅದು ನಿಜವಾಗಿ ಒಂದು ಅರ್ಹ ವ್ಯಕ್ತಿಗಳಿಗೆ ಒಂದು ಸಹಾಯ ಮಾಡಿದಂಥ ಒಂದು ಒಳ್ಳೆಯ ಕೆಲಸ ಅವರು. ಅದನ್ನು ಅದಕ್ಕೆ ಬೇಕಾಗಿ ನಮ್ಮ ಸಂಸ್ಥೆಯ ಪರವಾಗಿ ಅವರಿಗೆ ತುಂಬು ಹೃದಯದ ಕೃತಜ್ಞತೆಗಳನ್ನು ನಾನು ಈ ಸಂದರ್ಭದಲ್ಲಿ ಸಲ್ಲಿಸ್ತಾ ಇದ್ದೇನೆ.
ನನ್ನ ಹೆಸರು ಅಕ್ಷತಾ, ನನ್ನ ತಮ್ಮನ ಹೆಸರು ಅಕ್ಷಯ್ ಕುಮಾರ್.
ಹಾಂ ಹ್ಞೂ
ನಾವು ಪುತ್ತೂರು ತಾಲೂಕಿನ ಕೊಡಿಪಾಡಿ ಗ್ರಾಮದ ಭಟ್ರಪಾಡಿ ಮನೆಯ ನಿವಾಸಿಯಾಗಿರ್ತೇವೆ.
ಹ್ಞೂ
ನನ್ನ ತಂದೆ ಹೆಸರು ಅನಿಲ್, ತಾಯಿ ಹೆಸರು ರೇವತಿ. ನನ್ನ ಇಬ್ಬರು ತಮ್ಮಂದಿರು ಅಕ್ಷಯ್ ಕುಮಾರ್ ಮತ್ತು ಆಕಾಶ್ ಬಿ.
ಹ್ಞೂ ಹ್ಞೂ
ನನ್ನ ತಂದೆ ರಿಕ್ಷಾ ಓಡಿಸಿ ಮತ್ತು ತಾಯಿ ಬೀಡಿ ಕಟ್ಟಿ ನಮ್ಮನ್ನು ಸಾಕುತ್ತಿದ್ದರು.
ಹ್ಞೂ
ಆಕ್ಸಿಡೆಂಟ್ ಆಗಿ ಅವರು ಮಲಗಿದ ಸ್ಥಿತಿಯಲ್ಲಿದ್ದರು.
ಹ್ಞೂ ಹ್ಞೂ
ಆಗ ನಮಗೆ ನಮಗೆ ತುಂಬ ಕಷ್ಟದ ಪರಿಸ್ಥಿತಿ ಎದುರಾಗಿತ್ತು.
ಹ್ಞೂ
ಆಗ ನಮಗೆ ನಮ್ಮ ಹತ್ತಿರದ ಮನೆಯವರಾದ ಕೆಲವರು ಸಹಾಯ ಮಾಡಿದರು ಮತ್ತು ಅವರ ಗೆಳೆಯರಾದ ತಂದೆ ಗೆಳೆಯರಾದ ಚಂದ್ರಶೇಖರ್ ಎನ್ನುವವರು ನಮಗೆ ಧೈರ್ಯ ನೀಡಿ ಪಬ್ಲಿಕ್ ಟಿ ವಿಯವರೊಂದಿಗೆ ಮಾತನಾಡಿ ಬೆಂಗಳೂರಿಗೆ ಕರ್ ಕರೆದುಕೊಂಡು ಹೋಗಿ ಅಲ್ಲಿ ಪಬ್ಲಿಕ್ ಟಿ ವಿಯಲ್ಲಿ ಪ್ರಸಾರವಾಗುವ ಬೆಳಕು ಎಂಬ ಕಾರ್ಯಕ್ರಮದಲ್ಲಿ ರಂಗನಾಥ್ ಅವರೊಂದಿಗೆ ಮಾತನಾಡಿ ಪದ್ಮರಾಜರು ಎಂಬ ಅವರು ನಮಗೆ ಸಹಾಯ ಮಾಡುತ್ತೇವೆಂದು ಹೇಳಿದರು.
ಹ್ಞೂ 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 ಹ್ಞೂ
ಹಾಗೆ ಕೆಲವು ಸಮಯದ ನಂತರ ನಮ್ಮ ಮನೆಗೆ ಅವರು ಭೇಟಿ ನೀಡಿ ನಮಗೆ ಧೈರ್ಯವನ್ನು ನೀಡಿ ನಮಗೆ ಸಹಾಯವನ್ನು ಮಾಡಿದರು. ಹಾಗೆ ಸ್ವಲ್ಪ ದಿವಸದ ನಂತರ ನನ್ನ ತಂದೆ ತೀರಿಕೊಂಡರು. ನಾವು ತುಂಬ ದುಃಖದ ಪರಿಸ್ಥಿತಿಯಲ್ಲಿದ್ದೆವು. ಆಗ ನಮಗೆ ಧೈರ್ಯವನ್ನು ನೀಡಿದರು. ನನ್ನ ನಮಗೆ ಕಲಿಯಲು ತುಂಬ ಸಹಾಯವನ್ನು ಮಾಡಿದರು. ಹಾಗೆ ಕಳೆದ ಸ್ವಲ್ಪ ದಿವಸದ ನಂತರ ನನ್ನ ತಮ್ಮ ಅನಾರೋಗ್ಯದಿಂದ ಬಳಲುತ್ತಿದ್ದ. ಅವನು ಬಲ ಆಸ್ಪತ್ರೆಗೆ ಅವನನ್ನು ಸೇರಿಸಲಾಯಿತು. ಆಗ ಆಸ್ಪತ್ರೆಗೆ ಭೇಟಿ ನೀಡಿ ಅವರು ನಮಗೆ ಧೈರ್ಯವನ್ನು ನೀಡಿ ಸಹಾಯವನ್ನು ಮಾಡಿದರು. ಹಾಗೆ ಸ್ವಲ್ಪ ದಿವಸದ ನಂತರ ನಮ್ಮ ನನ್ನ ತಮ್ಮ ತೀರಿಕೊಂಡ. ಹಾ ಆಗ ನನಗೆ ನಮ್ಮ ನಮ್ಮ ಎಲ್ಲ ಊರಿನ ಗ್ರಾಮದವರು ನಮಗೆ ಸಹಾಯ ಮಾಡಿದರು. ಪದ್ಮರಾಜರು ನಮ್ಮ ಮನೆಗೆ ಭೇಟಿ ನೀಡಿ ನಮಗೆ ಸಹಾಯ ಮಾಡಿದರು.
ಈ ಪದ್ಮರಾಜ್ ಎಂಬವರು ನಿಮಗೆ ಎಲ್ಲ ರೀತಿಯಲ್ಲಿ ಬೆನಿಫಿಷರ್ ಆಗಿ ಬಂದವರು. ನಿಮಗೆ ಅವರ ಬಗ್ಗೆ ಏನು ಅನಿಸ್ತದೆ?
ನಾವು ಇಷ್ಟು ಕಷ್ಟವನ್ನು ಅನುಭವಿಸುತ್ತಿರುವಾಗ ಅವರು ನಮಗೆ ಸಹಾಯ ಮಾಡ್ತಿರಲಿಲ್ಲ ಅಂದರೆ ನಾವು ಈಗ ಇರಲು ಕಾರಣ ಆಗ್ತಿರಲಿಲ್ಲ, ನಾವು ಈ ಕಾಲೇಜಿಗೆ ಬಂದು ಕಲಿಯಲು ಸಾಧ್ಯವಾಗ್ತಿರಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಊರಿನವರೆಲ್ಲರೂ ನಮಗೆ ಸಹಾಯ ಮಾಡಿದರು.
ಹ್ಮ್
ನಮಗೆ ಈ ಸಹಾಯವನ್ನು ಮಾಡಿದಂತಹ ಪದ್ಮರಾಜರವರಿಗೆ, ಟಿ ವಿಯವರಿಗೆ ಮತ್ತು ಈ ಎಲ್ಲ ಗ್ರಾಮದವರಿಗೆ ನಾನು ಧನ್ಯವಾದವನ್ನು ಹೇಳಲಿಕ್ಕೆ ಇಚ್ಛಿಸ್ತೇನೆ.
Okay sir.
ಕೆಲವೊಮ್ಮೆ ನಮ್ಮ ಈಗ ನಮ್ಮಲ್ಲಿ ಒಂದು ಸಾವಿರದ ನೂರು ಮಕ್ಕಳಿದ್ದಾರೆ.
ಹ್ಮ್ ಹ್ಮ್
ಅದರಲ್ಲಿ ನಾನಾ ಬಗೆಯ ಸಮಸ್ಯೆಗಳ ಮಕ್ಕಳಿದ್ದಾರೆ.
ಹ್ಮ್
ಎಲ್ಲ ಅನುಕೂಲಸ್ಥ ಮಕ್ಕಳು ಕೂಡ ಇದ್ದಾರೆ, ಅನುಕೂಲಸ್ಥ ಫ್ಯಾಮಿಲಿಯ ಮಕ್ಕಳು ಕೂಡ ಇದ್ದಾರೆ.
ಹ್ಮ್ ಹ್ಮ್
ಈ ಕೆಲವೊಮ್ಮೆ ನಮಗೆ ನಮ್ಮ ಗಮನಕ್ಕೆ ಬಾರದೇ ಇರುವಂಥ ಸಂದರ್ಭಗಳು ಇದ್ದಾಗ ಅಂಥ ಒಂದು ವಿದ್ಯಾರ್ಥಿಗಳಿಗೆ ಕೆಲವೊಬ್ಬರು ಸಮಾಜದಲ್ಲಿ ಈಗಲೂ ಕೂಡ ಒಂದು ಒಳ್ಳೆಯ ಕೆಲಸ ಮಾಡುವವರು ಇರುವುದು ನಮಗೆ ಬಹಳ ಸಂತೋಷದಾಯಕ.
ಹ್ಮ್ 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 ಹ್ಮ್
ಈ ಸಂದರ್ಭದಲ್ಲಿ ನಾವು ಚಂದ್ರಶೇಖರ ಗೌಡ ಅವರು ಬಹಳ ಉತ್ತಮ ಒಂದು ಕೆಲಸವನ್ನು ಮಾಡಿದ್ದಾರೆ.
ಹ್ಮ್
ಆ ಇಬ್ಬರು ವಿದ್ಯಾರ್ಥಿಗಳು ಅಕ್ಷಯ ಮತ್ತು ಅಕ್ಷತಾ, ಈ ಇಬ್ಬರಿಗೆ ಇಂಥ ಕಡೆಯಿಂದ ಹೋಗಿ ಅಂತ ದಾರಿ ತೋರಿಸಿದವರು ಅವರು.
ಹ್ಮ್ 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 ಓ ಖಂಡಿತ.
ಈ ಸಂದರ್ಭದಲ್ಲಿ ನಾವು ಸಂಸ್ಥೆಯ ಪರವಾಗಿ ಶ್ರೀ ಚಂದ್ರಶೇಖರ ಗೌಡ ಅವರಿಗೆ ಕೂಡ ನಾವು ಕೃತಜ್ಞತೆಯನ್ನು ಸಲ್ಲಿಸ್ತಾ, ನಾ ಕಾಲ ನಿಜವಾಗಿ ಕೆಟ್ಟು ಹೋಗಿಲ್ಲ.
ಹ್ಮ್ ಹ ಹ್ಮ್ ಹ್ಮ್
ಈ ಉಪಕಾರ ಮಾಡುವವರು ಅಥವಾ ಸಹಾಯ ಮಾಡುವವರ ಸಂಖ್ಯೆ ಸಮಾಜದಲ್ಲಿ ಈಗ ವಾಪಸ್ಸು ಬರ್ತಾ ಇದೆ.
ಹ್ಮ್ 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 ಹ್ಮ್
ಇದೊಂದು ನಮಗೆ ಒಂದು ಒಂದು ಸಂತೋಷದ ವಿಚಾರಣೆ ಅಂತ ಅನಿಸ್ತಾ ಉಂಟು.
ಸರ್, ತಮ್ಮ ಶಾಲೆಯಲ್ಲಿ ಇಂಥ ಯಾರಾದರೂ ತುಂಬ ಸಮಸ್ಯೆಗಳಿಗೆ ಈಡಾದಂಥ ಮಕ್ಕಳಿಗೆ ಅಥವಾ ತಾವೇನಾದರೂ ಇಂಥ ಮಕ್ಕಳಿಗೆ ಸಹಾಯ ಮಾಡುವಂಥ ಪ್ರಯತ್ನಗಳನ್ನು ಮಾಡ್ ಮಾಡ್ತಾ ಇದ್ದೀರಾ?
ಮಾಡ್ತಾ ಇದ್ದೇವೆ ನಾವು.
ಹಾಂ.
ಅಂಥ ವಿದ್ಯಾರ್ಥಿಗಳಿಗೆ ನಮ್ಮ ಸಂಸ್ಥೆಯ ವತಿಯಿಂದ ಏನಾದರೂ ಶುಲ್ಕಗಳನ್ನೆಲ್ಲ ರಿಯಾಯಿತಿ ಮಾಡಿದಂಥ ವಿದ್ಯಾರ್ಥಿಗಳಿದ್ದಾರೆ.
ಹ್ಮ್ ಹ್ಮ್
ಇನ್ನೂ ಕೂಡ ಈ ಅಕ್ಷಯ ಅಕ್ಷತನ ಹಾಗೆ ಈ ವರ್ಷ ಈಗ ಪ್ರಥಮ ಪಿ ಯು ಸಿಯ ನಮ್ಮ ತರಗತಿಗಳಲ್ಲಿ ಕೂಡ ಬಹಳ ಕಷ್ಟದ ಕೆಲವು ವಿದ್ಯಾರ್ಥಿಗಳಿದ್ದಾರೆ. ಅಂಥ ವಿದ್ಯಾರ್ಥಿಗಳಿಗೆ ಕೂಡ ಯಾರಾದರೂ ದಾನಿಗಳಿದ್ದಾರಾ ಅಂತ ನಾವೀಗ ಹುಡುಕ್ತಾ ಇದ್ದೇವೆ.